ಇದೀಗ ಬ್ರೇಕಿಂಗ್ ನ್ಯೂಸ್. ಭ್ರಷ್ಟಾಚಾರದ ಗೂಡಾದಂತಹ ಬೆಂಡವಾಡ ಗ್ರಾಮ ಪಂಚಾಯಿತಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚಾದ ನರೇಗಾ ಕಳ್ಳರ ಹಾವಳಿ. ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಮಾಡಿದವರಿಗೆ ಬೆದರಿಕೆ ಹಾಕ್ತಾರಂತೆ ಗುತ್ತಿಗೆದಾರರು. ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಅಧಿಕಾರಿಗಳ ದರ್ಬಾರ್, ಇನ್ನು ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರ ಸದಸ್ಯರ ದರ್ಬಾರ್, ಇನ್ನು ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರ ಸದಸ್ಯರ ಹಾಗೂ ಅಧಿಕಾರಿಗಳ ದರ್ಬಾರ್. ಭ್ರಷ್ಟರ ದರ್ಬಾರ್ನಲ್ಲಿ ಸಿಕ್ಕು ನುಚ್ಚು ನೂರಾಗ್ತಾ ಇದೆ ನರೇಗಾ ಯೋಜನೆ. ಭ್ರಷ್ಟರಿಂದ ದುರುಪಯೋಗವಾಗ್ತಾ ಇರೋ ನರೇಗಾದ ಎನ್ಎಂಎಂಎಸ್ ತಂತ್ರಾಂಶ. ಅಧಿಕಾರಿ ಮತ್ತು ಮೆಂಬರ್ಗಳಿಂದ ನ್ಯಾಷನಲ್ ಮೊಬೈಲ್ ಮಾನಿಟರಿಂಗ್ ಸಿಸ್ಟಮ್ಗೆ ಪಂಗನಾಮ. ಎನ್ಎಂಎಂಎಸ್ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಬೆಂಡವಾಡ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು. ಇದು ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮ ಪಂಚಾಯಿತಿಯಲ್ಲಿ ಮೆಂಬರ್ಗಳ ಅಂಧ ದರ್ಬಾರ್ ಅಂತಾರಲ್ಲ, ಹಾಗ ಹಾಗಾಗಿದೆ ಇದು. ಕಾಮಗಾರಿ ಸ್ಥಳಗಳಲ್ಲಿ ನಕಲಿ ಕಾರ್ಮಿಕರನ್ನ ನಿಲ್ಲಿಸಿ ಫೋಟೋ ತೆಗಿತಾರೆ. ಡಮ್ಮಿ ಜಾಬ್ ಕಾರ್ಡ್ಗಳಲ್ಲಿ ಕಾಮಗಾರಿ ಹಣವನ್ನ ಸಂದಾಯ ಮಾಡ್ತಾರೆ. ಕೆಲಸ ಮಾಡದ ಕೂಲಿ ಕಾರ್ಮಿಕರ ಹೆಸರಲ್ಲಿ ದಿನಗೂಲಿಯನ್ನ ಸಂದಾಯ ಮಾಡ್ತಾರೆ. ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಂತಹ ವಿಶ್ವನಾಥ್ ಮಲ್ಲಪ್ಪ ನಾಯ್ಕನ ಹೆಸರಿನಲ್ಲಿ ನರೇಗಾ ಕೂಲಿ ಹಣದ ಜಮೆಯಾಗಿದೆ. ವಾಟರ್ಮ್ಯಾನ್ ಅನ್ನಪ್ಪ ಹಂಜಿಯಿಂದ ನರೇಗಾದ ಎನ್ಎಂಎಂಎಸ್ ಹಾಜರಾತಿಗೆ ಪಂಗನಾಮ ಹಾಕಲಾಗಿದೆ. ನೋಡ್ತಾ ಇರಬಹುದು ನೀವು, ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದೇ ಫೋಟೋ ತೋರಿಸಿ ಮೂವತ್ತೆಂಟು ಜನರಿಗೆ ಹಾಜರಾತಿ ಹಾಕಲಾಗಿದೆ. ಬೆಂಡವಾಡ ಪಂಚಾಯತಿಗಳನ್ನ ಲೂಟಿ ಮಾಡ್ತಿದ್ದಾರೆ ಮೆಂಬರ್ಗಳು. Technical engineer, data entry operators, P D O, ಅಧ್ಯಕ್ಷರು, ಸದಸ್ಯರುಗಳಿಂದ ನಡೀತಾ ಇರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಇದು. ಬೆಂಡವಾಡ ಗ್ರಾಮ ಪಂಚಾಯತಿಯನ್ನೇ ಹೂಳೆತ್ತುತ್ತಿದ್ದಾರೆ ಭಂಡ ಭ್ರಷ್ಟರು. ಇವರನ್ನ ಪಂಚಾಯತಿ ಅಭಿವೃದ್ಧಿ ಮಾಡೋಕೆ ಅಂತ ನಾವು ಬಿಡ್ತೀವಿ, ಆದ್ರೆ ಇವ್ರು ನೋಡಿ ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ನರೇಗಾದ ಎನ್ ಎಂ ಎಂ ಎಸ್ ದುರ್ಬಳಕೆ ಮಾಡಿ ಜೋಡಟ್ಟಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ತಿಂದು ತೆಗೆದ ನಕಲಿ ಗುತ್ತಿಗೆದಾರರು ಅಂತ ಹೇಳಲಾಗ್ತಿದೆ. ನರೇಗಾ ಯೋಜನೆಯ ದುರ್ಬಳಕೆಗೆ ಸಿಎಸ್ ಮತ್ತು ಇಒಗಳ ಕೈವಾಡದ ಶಂಕೆ ಕೂಡ ಇದೆ. ನರೇಗಾ ಯೋಜನೆ ಬಗ್ಗೆ ನೂರಾರು ದೂರು ನೀಡಿದರೂ ಕೂಡ ಯಾವುದೇ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಲಾಗ್ತಿದೆ. ಬಡ ಕೂಲಿ ಕಾರ್ಮಿಕರಿಗೆ ವಂಚಿಸಿ ಮಿಷನ್ಗಳಿಂದ ನರೇಗಾ ಕಾಮಗಾರಿಗಳನ್ನ ನಿರ್ವಹಣೆ ಮಾಡಲಾಗ್ತಾ ಇದೆ. ಇದು ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ದಿನಗೂಲಿ ಕೆಲಸಕ್ಕೆ ಅಂತ ಮಾಡಿರುವಂತಹ ಒಂದು ಯೋಜನೆ. ಇದನ್ನ ಈ ರೀತಿಯಾಗಿ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಬೆಂಡವಾಡ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂತಹ ಬಹುಕೋಟಿ ಹಗರಣದ ತನಿಖೆ ವಿಳಂಬ ಆಗ್ತಿದೆ. ತನಿಖೆ ಕೂಡ ಆಗ್ತಿಲ್ಲ, ತನಿಖೆ ಆದ್ರೂ ಕೂಡ ಅದು ವಿಳಂಬ ಆಗ್ತಿದೆ. ಭ್ರಷ್ಟಾಚಾರ ತನಿಖೆಗೆ ವಿಳಂಬ ರೀತಿಯನ್ನ ತೋರ್ತಿದ್ದಾರೆ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು. ಜೋಡಟ್ಟಿ ಗ್ರಾಮದ ವಾರ್ಡ್ ನಂಬರ್ ಐದರಲ್ಲಿ ಈ ರೀತಿಯಾದಂತಹ ಭ್ರಷ್ಟಾಚಾರ ಕಂಡುಬಂದಿದೆ. ಸಾರ್ವಜನಿಕರ ತೆರಿಗೆ ಹಣವನ್ನ ನರೇಗಾ ಹೆಸರಿನಲ್ಲಿ ಕೊಳ್ಳೆ ಹೊಡಿತಿದ್ದಾರೆ ಅಧಿಕಾರಿಗಳು. ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಮಾಡಿದವರ ಮೇಲೆ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಹಲ್ಲೆ ಮಾಡ್ತಿದ್ದಾರಂತೆ.
ಸತ್ತವರ ಹೆಸರಿನಲ್ಲಿ ನಕಲಿ ಎನ್ ಎಂ ಆರ್ ಸೃಷ್ಟಿಸಿ ನರೇಗಾ ದುಡ್ಡು ಕೊಳ್ಳೆ ಹೊಡಿತಿದ್ದಾರೆ. ಕಾಮಗಾರಿ ಸ್ಥಳದಲ್ಲಿ ಐವತ್ತು ರೂಪಾಯಿ ಕೊಟ್ಟು ನಕಲಿ ಕೂಲಿಗಳ ಫೋಟೋ ತೆಗಿತಿದ್ದಾರೆ. ಕೆಲಸ ಮಾಡದವರ ಜಾಬ್ ಕಾರ್ಡ್ಗಳಿಗೆ ಇನ್ನೂರು ರೂಪಾಯಿ ಕೊಟ್ಟು ದಿನಗೂಲಿ ಹಣ ಜಮೆ ಮಾಡ್ತಾರೆ. ಬೆಂಡವಾಡ ಗ್ರಾಮ ಪಂಚಾಯಿತಿಯ ಜೋಡಟ್ನಲ್ಲಿ ಅಣ್ಣನ ಅಧಿಕಾರ ತಮ್ಮನ ದರ್ಬಾರ್. ಅಣ್ಣ ಸದಸ್ಯನೋ ಅಧ್ಯಕ್ಷನೋ ಇದ್ದಾನೆ, ಆದರೆ ತಮ್ಮ ಇಲ್ಲಿ ಮತ್ತೆ ಅವ್ವನ ಅಂದ್ರೆ ಅಮ್ಮನ ಸ್ಥಾನದಲ್ಲಿ ಅಧಿಕಾರದಲ್ಲಿರುವಂಥವ್ರಿಗೆ ಮಗನ ದರ್ಬಾರ್. ಅಮ್ಮ ಉಪಾಧ್ಯಕ್ಷೆಯಲ್ಲಿ ಅವರ ಮಗ ಕೂಡ ಅಲ್ಲಿ ದರ್ಬಾರ್ ಮಾಡ್ತಿದ್ದಾರೆ. ಹೆಂಡತಿ ಹೆಸರಿನಲ್ಲಿ ಗಂಡನ ದರ್ಬಾರ್. ಹೆಂಡತಿ ಸದಸ್ಯರಾಗಿದ್ರೆ ಇಲ್ಲಿ ಗಂಡ ಅವನ ದರ್ಬಾರ್ ಆಗ್ತಿದೆ. ಅಧ್ಯಕ್ಷೆಯ ಅಧಿಕಾರ ಮೈದುನನ ಆಡಳಿತದಲ್ಲಿ. ಅಂದ್ರೆ ನೋಡಿ, ಅಧ್ಯಕ್ಷೆಯನ್ನ ಎಲೆಕ್ಟ್ ಮಾಡಿರ್ತಾರೆ ಗ್ರಾಮ ಪಂಚಾಯತಿ ಜನರು, ಆದ್ರೆ ಅಲ್ಲಿ ಮೈದುನ ಬಂದು ಕೂತ್ಕೋತಾನೆ. ಬೇರೆ ಕಡೆ ವ್ಯಾಸಂಗ ಮಾಡ್ತಾ ಇರೋ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಕೂಡ ನರೇಗಾ ಕೂಲಿ ಹಣ ಜಮೆ ಆಗ್ತಿದೆ. ವಿದ್ಯಾರ್ಥಿಗಳನ್ನ ಕೂಡ ಬಿಡ್ತಿಲ್ಲ. ಅವರ ಹೆಸರಲ್ಲಿ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿ ಆ ಮೂಲಕ ಹಣವನ್ನು ಹೊಡಿತಿದ್ದಾರೆ. ನರೇಗಾ ಯೋಜನೆಯನ್ನ ಹಳ ಹಿಡಿಸ್ತಿದ್ದಾರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸೇರಿ ಅಧಿಕಾರಿಗಳು ಎಲ್ಲರೂ ಕೂಡ, ಜೊತೆಗೆ ಇವ್ರ ಜೊತೆಗೆ ಜನಪ್ರತಿನಿಧಿಗಳು ಕೂಡ ಸೇರ್ಕೊಂಡಿದ್ದಾರೆ. ಅಧಿಕಾರಿಗಳೇ ಎಚ್ಚೆತ್ಕೊಳ್ಳಿ, ಇಲ್ಲ ನಿಮ್ಮ ಮನೆಗೆ ಹೋಗಲು ಸಿದ್ಧರಾಗಿ ಅಂತ ನಾವು ವಾರ್ನ್ ಮಾಡ್ತಿದ್ದೀವಿ ಈಗಲೇ. ಭ್ರಷ್ಟರೇ, ಭ್ರಷ್ಟಾಚಾರ ತೊರೆದು ದಕ್ಷತೆಯಿಂದ ಮೆರಿಬೇಕು ನೀವು, ಇಲ್ಲವಾದ್ರೆ ಅತಿ ಶೀಘ್ರದಲ್ಲಿ ಕಾನೂನಿನ ಬಿಡಿಸಿ ಮುಟ್ಟಿಸ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡಲಾಗಿದೆ. ಕಾನೂನಿನ ಸಮರಕ್ಕೆ ನಾವು ಅಂದ್ರೆ Just Kannada TV ಈಗ ಸಿದ್ಧವಾಗ್ತಿದ್ದೇವೆ. ಭ್ರಷ್ಟರೇ ಎಚ್ಚರ, ಎಚ್ಚರ, ಎಚ್ಚರ. ಹಣ ಹೊಡೆಯೋರಿಗೆ ಇದೊಂದು ಪಾಠ ಆಗಬೇಕು. ಈ ರೀತಿಯಲ್ಲಿ ಬಡ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ಯಾವ ದುಡ್ಡು ಸಂಪಾದನೆ ಮಾಡಿ ಏನ್ ಏನಾಗಬೇಕಿದೆ ನಿಮಗೆ? ಇದೇ ರೀತಿಯಲ್ಲಿ ಅಧಿಕಾರಿಗಳು ಮತ್ತು ಮೆಂಬರ್ಗಳಿಂದ ನ್ಯಾಷನಲ್ ಮೊಬೈಲ್ ಮಾನಿಟರಿಂಗ್ ಸಿಸ್ಟಮ್ ಕೂಡ ಪಂಗನಾಮ ಹಾಕಲಾಗಿದೆ. ಅಂದ್ರೆ ಒಂದೇ ದಿನದಲ್ಲಿ ಒಂದೇ ದಿನದ ಫೋಟೋಗಳನ್ನು ಎರಡು ದಿನ ಅಂತ ತೋರಿಸಿರುವಂಥ ಫೋಟೋಗಳಿವು. ಈ ರೀತಿಯಲ್ಲೆಲ್ಲ ನಾವು ನೋಡ್ತಿದ್ದೀವಿ ನಮ್ಮ ಸುತ್ತಮುತ್ತ ಹೇಗೆ ಅಂಧ ದರ್ಬಾರ್ ನಡೀತಿದೆ ನಮ್ಮ ನಡುವೆ ಅಂತ. ಸೊ ಇದರಿಂದ ಎಚ್ಚೆತ್ಕೊಳ್ಬೇಕು ಅಧಿಕಾರಿಗಳು, ಇಲ್ಲಾಂದ್ರೆ ಕಾನೂನು ಸಮರಕ್ಕೆ ಸಿದ್ಧರಾಗಿ. ಅಧಿಕಾರಿಗಳು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳದೇ ಇದ್ರೆ ಕಾನೂನು ಸಮರಕ್ಕೆ Just Kannada TV ಮುಂದಾಗುತ್ತೆ. ಖಂಡಿತವಾಗ್ಲೂ ನಿಮಗೆ ಕಾನೂನಿನ ಮೂಲಕವೇ ಉತ್ತರವನ್ನ ಕೊಡುವಂತಹ ಎಲ್ಲಾ ಒಂದು ಪ್ರಯತ್ನವನ್ನ Just Kannada TV ಮಾಡುತ್ತೆ. Just Kannada TV ಮೂಲಕ ಇದು ನಿಮಗೆ ಎಚ್ಚರಿಕೆ. ಇದನ್ನ ತುಂಬಾ ಗಂಭೀರವಾಗಿ ತಗೋಬೇಕು ನೀವು. ಈ ರೀತಿಯಾಗಿ ಭ್ರಷ್ಟಾಚಾರ ಆದರೆ ಅದು ಬಡ ಕೂಲಿ ಕಾರ್ಮಿಕರಿಗೆ ಅವ್ರ ಹೊಟ್ಟೆ ಮೇಲೆ ಹೊಡೆದಂತೆ ನೀವು ಅದನ್ನ ಕೂಡ ನೀವು ಗಮನಿಸಬೇಕು. ಜೊತೆಗೆ ಇದನ್ನ ವಾರ್ನ್ ಆಗಿ ತಗೋಬೇಕು. ಇದು ನಮ್ಮಿಂದ ನಿಮಗಾಗಿ ಒಂದು ಎಚ್ಚರಿಕೆ. Just Kannada TV ಈಗ ಕಾನೂನಿನ ಮೂಲಕ ನಿಮಗೆ ಎಲ್ಲ ಉತ್ತರ ಕೊಡೋದಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡುತ್ತೆ. ಅದಕ್ಕೂ ಮುಂಚೆ ನಿಮಗೊಂದು ಅವಕಾಶ ಕೊಡ್ತಿದೆ, ಕ್ರಮ ಕೈಗೊಳ್ಳಿ. ಎಲ್ಲ ಸಾಕ್ಷಿ ಸಮೇತ ನಿಮಗೆ ತೋರಿಸಲಾಗಿದೆ ಈಗಾಗಲೇ. ನರೇಗಾ ಯೋಜನೆ ಅನ್ನೋದನ್ನ ನಕಲಿ ಗುತ್ತಿಗೆದಾರರಿಗೆ ಕೊಟ್ಟು ಈ ರೀತಿ ಬಡ ಕೂಲಿ ಕಾರ್ಮಿಕರಿಗೆ ಮೋಸ ಮಾಡ್ತಿದ್ದೀರಾ, ಅವರಿಗೆ ಬರಬೇಕಾದಂತಹ ದಿನಗೂಲಿಯಿಂದ ತಪ್ಪಿಸ್ತಿದ್ದೀರಾ, ಅದನ್ನ ನಿಮ್ಮ ಜೇಬಿಗೆ ಹಾಕ್ತಿದ್ದೀರಾ. ಒಂದಲ್ಲ ಎರಡಲ್ಲ ಒಂದೂವರೆ ಕೋಟಿ ರೂಪಾಯಿ ಅಷ್ಟು ದೊಡ್ಡ ಹಗರಣ ಇದು. ಇದನ್ನ ಗಂಭೀರವಾಗಿ ತಗೋಬೇಕು ಅಧಿಕಾರಿಗಳು. ಜೊತೆಗೆ ಇದ್ರ ಬಗ್ಗೆ ಒಂದು ನಿಷ್ಪಕ್ಷವಾದಂತಹ ತನಿಖೆ ಆಗಬೇಕು. ತನಿಖೆ ಆಗಲಿಲ್ಲ ಅಂದ್ರೆ Just Kannada TV ಇದೀಗ ಕಾನೂನಿನ ಮೂಲಕ ಉತ್ತರ ಕೊಡೋಕೆ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧವಾಗಿದೆ.